ಇವತ್ತು ನಾವು ಮುಂಬೈನ ಮೀರಾ ರೋಡಲ್ಲಿ ಇರುವಂತಹ ವರ್ಧಮಾನ್ ಫ್ಯಾಂಟಸಿಗೆ ಹೋಗ್ತಾ ಇದ್ದೀವಿ. ಅದರ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದ ಮುಖಾಂತರ ಕೊಡ್ತೇನೆ. ಸಂಪೂರ್ಣ ಈ ವಿಡಿಯೋನ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದವರು mumbai to karnataka ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸದಾ ನಮ್ಮ ಜೊತೆ ಇರಿ. ಮೀರಾ ರೋಡ್ ಸ್ಟೇಷನಿಂದ ಬಸ್ಸು ಸಹ ಹೋಗುತ್ತೆ. ಬಸ್ಸು 22 ನಂಬರ್ ಆಗಿರುತ್ತೆ. ಅದು 20 ಮಿನಿಟ್ಸ್ ಹೀಗೇನೋ ತೊಗೊಳ್ಬೋದು. ಆದರೆ ರಿಕ್ಷಾದಿಂದ ಹೋದರೆ ನಿಮಗೆ 10 ಟು 15 ಮಿನಿಟ್ಸಲ್ಲಿ ನೀವು ಅಲ್ಲಿ ಮುಟ್ತೀರಾ. ಅದಾದ ನಂತರ ಒಳಗಡೆ ಎಂಟ್ರಿ ಕೊಡ್ತಾನೆ. ಅಲ್ಲಿ ಒಂದು ಟಿಕೆಟ್ ಕೌಂಟ್ರು ಸಹ ಇರುತ್ತೆ. ಆ ಟಿಕೆಟ್ ಕೌಂಟ್ರಲ್ಲಿ ಪರ್ ಪರ್ಸನಿಗೆ 10 ರುಪೀಸ್ ಹಾಗೆ ಪೇ ಮಾಡಬೇಕು. ಆ ಟಿಕೆಟ್ನ ಆ ಆಂಟಿಯವರು ತೊಗೊಳ್ತಾರೆ. ಅದಾದ ನಂತರ ಒಳಗಡೆ ಎಂಟ್ರಿ ಹೋಗ್ತಾ ಈ ಥರ ಒಂದು ರೈಟ್ ಸೈಡಲ್ಲಿ ಆಚೆ ಕಡೆ ಇದೆಯಲ್ಲ, ಅದು ಹಾಲ್ ಟೈಪ್ ಕಾಣಿಸುತ್ತೆ. ಅಂದರೆ ಫಂಕ್ಷನ್ ಏನಾದರೂ ಇದ್ದರೆ ಅಲ್ಲಿ ಫಂಕ್ಷನ್ ನಡೆಯುತ್ತೆ. ಅದಾದ ನಂತರ ಈಗ ಸೀದಾ ಹೋದಾಗ ಈ ಮಕ್ಕಳೇನು ಆಟ ಆಡ್ತಾ ಇದ್ರಲ್ಲ, ಅದೆಲ್ಲ ಇನ್ನು ನಿಮಗೆ ಸಪ್ರೇಟಾಗಿ ಪೇಮೆಂಟ್ ಮಾಡಬೇಕು. ಸೊ ಖಾಲಿ ನಿಮಗೆ ಎಂಟ್ರಿ ಟಿಕೆಟ್ ಮಾತ್ರ ಅದು 10 ರುಪೀಸು. ಮೊದಲಿಗೆ 2 ರೂಪಾಯಿ ಇದ್ದಿತ್ತಂತೆ, ಈಗ 10 ರುಪೀಸ್ ಆಗಿದೆ. ಅದಾದ ನಂತರ ನೀವು ಇಲ್ಲಿ ಏನೇ ಆಟ ಆಡಬೇಕಿದ್ರೂ ಎಕ್ಸ್ಟ್ರಾ ಪೇಮೆಂಟ್ ಮಾಡಬೇಕು. ಅಂದರೆ ನಿಮಗೆ ಏನು ಬೇಕು ಅದನ್ನು ಮಾತ್ರ ಪೇಮೆಂಟ್ ಮಾಡಬೇಕು. ಅಥವಾ ಬಂದ ಮೇಲೆ ಇದನ್ನ ಆಡಲೇಬೇಕು ಅನ್ನೋಂಥ ಏನು ಕಂಪಲ್ಸರಿ ಏನಿಲ್ಲ. ಸೊ ಹೀಗೇನೋ ಸಹ ರೌಂಡ್ ಹಾಕಿ ಮಕ್ಕಳ ಜೊತೆ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು. ಆದರೆ ಮಕ್ಕಳಂತೂ ಖಂಡಿತವಾಗ್ಲೂ ನಿಮ್ಮನ್ನು ಬಿಡಲ್ಲ, ಯಾಕಂತಂದ್ರೆ ಅಷ್ಟೊಂದು ಚೆನ್ನಾಗಿರುತ್ತೆ. ಕೆಲವೊಂದು ಎರಡನ್ನ ಮೂರನ್ನ ಹೀಗೆ ಆಟ ಆಡಿಸಿ ಮಕ್ಕಳಿಗೆ ಅರ್ಥ ಮಾಡಿಸಿ ಹೀಗೆ ಕೆಲವೊಂದು ಎರಡು ಮೂರನ್ನ ಟ್ರೈ ಮಾಡಿ ನೀವು ಇಲ್ಲಿ ರೌಂಡ್ ಹಾಕ್ಬೋದು. ಅಂದರೆ ಒಂದು 2-3 ಗಂಟೆ ಹೊತ್ತು ಆರಾಮ್ಸಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಅಷ್ಟೊಂದು ಚೆನ್ನಾಗಿದೆ ಅಂತ ಹೇಳಿದ್ರೆ ಇವಾಗ ನೋಡ್ತಿದ್ರಲ್ಲ, ಅದೆಲ್ಲ ಆಟ ಆಡುವಂಥದ್ದು. ಎಲ್ಲದನ್ನೂ ಆಡಬೇಕು ಅಂಥೇಳಿ ಏನಿಲ್ಲ. ಅದನ್ನ ಯಾವುದು ನಿಮಗೆ ಬೇಕು ಅದನ್ನು ಮಾತ್ರ ಆಟ ಆಡಿ. ಇಲ್ಲ ಅಂತ ಹೇಳಿದ್ರೆ ಹೀಗೇನೆ ಸಹ ನೋಡಿಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಬರಬಹುದು. ಸೊ ಅದಾದ ನಂತರ ಇಲ್ಲಿ ನಿಮಗೆ ಮೆಟ್ಲು ಕಾಣಿಸ್ತಾ ಇದೆಯಲ್ಲ ಆ ಕಡೆ ಈ ಥರ, ಅಲ್ಲಿಂದ ಆ ಕಡೆ ಹೋದರೆ ಇನ್ನೂ ತುಂಬ ಆಟ ಆಡಲಿಕ್ಕೆ ಇದೆ. ಟ್ರೈನ್ ಆಗಿರ್ಬೋದು, ಗಾಡಿ ಕಾರಿಂದ ಆಗಿರ್ಬೋದು, ಮತ್ತು ಈ ಜಾತ್ರೆಗಳೆಲ್ಲ ಬರುತ್ತಲ್ಲ, ಉಯ್ಯಾಲೆ, ತೊಟ್ಲಾಟ, ಈ ಥರ ಎಲ್ಲ ತುಂಬ ಇದೆ. ನಮಗೆ ಎಷ್ಟು ಆಡಿದ್ರೂ ಮುಗಿಯೋದೇ ಇಲ್ಲ. ಫುಲ್ ಒನ್ ಡೇಸ್ ಆರಾಮ್ಸೆ ನೀವು ಟೈಮ್ ಸ್ಪೆಂಡ್ ಮಾಡ್ಬೋದು. ಸ್ಯಾಟರ್ಡೆ ಸಂಡೇ ಫುಲ್ ರಶ್ ಇರುತ್ತೆ. ಬೇರೆ ದಿನ ಎಲ್ಲ ಅಷ್ಟೊಂದೇನು ರಶ್ ಇರೋದಿಲ್ಲ, ತುಂಬಾ ಕಡಿಮೆ ಪಬ್ಲಿಕ್ ಇರುತ್ತೆ. ಒಮ್ಮೆ ಯಾರಾದರೂ ಇಲ್ಲಿ ಮುಂಬೈನಲ್ಲಿ ಮೀರಾ ರೋಡಲ್ಲಿ ಆಸ್ಪಾಸ್ ಇದ್ದವರು ಒಮ್ಮೆ ಬಂದು ವಿಸಿಟ್ ಮಾಡಿ ಹೋಗಿ, ತುಂಬಾ ಚೆನ್ನಾಗಿದೆ. ಜಾಸ್ತಿ ಏನೂ ಖರ್ಚಾಗೋದು ಇಲ್ಲ. ಹಾಗೆ ಒಂದು ಹಾಫ್ ಡೇ ಅಂತೂ ನೀವು ಆರಾಮ್ಸೆ ತೆಗಿಬೋದು. ನಾನಿಲ್ಲಿ ಬೇಗ ಬಂದದ್ರಿಂದ ಇದೆಲ್ಲ ಬಂದಿದ್ದಿದ್ದು. ಸೊ ಇದೆಲ್ಲ ಇವಾಗ ರೀಸೆಂಟ್ಲಿ ಜಸ್ಟ್ ಸ್ಟಾರ್ಟ್ ಆಯ್ತು ಅಷ್ಟೇ. ಕೆಲವೆಲ್ಲ ಇನ್ನೂ ಒಂದು 10 ಟು 15 ಅರ್ಧ ಗಂಟೆ ಒಳಗಡೆ ಸ್ಟಾರ್ಟ್ ಆಗ್ಬೋದು. ಅಂದರೆ ಸ್ವಲ್ಪ ಒಂದು 5 ಗಂಟೆ ಹಾಗೆ ಬಂದರೆ ನಿಮಗೆ ಯಾವ ಥರ ಪಬ್ಲಿಕ್ ಸ್ಟಾರ್ಟ್ ಆಗ್ತಾರಲ್ಲ, ಅಂದರೆ ಇವಾಗ ಇಲ್ಲಿ ಕೂತ್ಕೊಂಡಿದ್ರಲ್ಲ, ಒಂದು 10ರಿಂದ 15 ಜನ ಇದ್ದರೆ ಅವರು ಕೆಲವೊಂದು ಗೇಮ್ಸ್ಗಳನ್ನು ಅದರ ನಂತರ ಸ್ಟಾರ್ಟ್ ಮಾಡ್ತಾರೆ. ಇದು ಮ್ಯೂಸಿಕ್ಕು ಅಷ್ಟೇ, ಮೂವಿ ಮ್ಯೂಸಿಕ್ ಅಂತೇಳಿ ಇದೆಯಲ್ಲ, ಅದನ್ನು ಡಿಪೆಂಡು ಅಂತ ಹೇಳಿದ್ರೆ ಒಂದೊಂದಾದರೆ ಒಂದೊಂದು ಮಕ್ಕಳಿಗೆ ಸಪ್ರೇಟಾಗಿ ಆಟ ಆಡ್ಬೋದು. ಸೊ ಕೆಲವೆಲ್ಲ ಗ್ರೂಪಾಗಿ ಆಟ ಆಡಬೇಕಾಗತ್ತಲ್ಲ, ಅದಕ್ಕೋಸ್ಕರ. ಇವಾಗ ನೋಡಿ ಪಬ್ಲಿಕ್ ಎಲ್ಲ ಒಬ್ಬೊಬ್ಬರು ಇವಾಗ ಜಾಸ್ತಿ ಆಗ್ತಾನೇ ಇದ್ದಾರೆ. ಅಂದರೆ ನಾನು ಸ್ವಲ್ಪ ಬೇಗ ಬಂದಿದ್ದಲ್ಲ, ಅದಕ್ಕೋಸ್ಕರ ಅಷ್ಟೊಂದೇನು ಪಬ್ಲಿಕ್ ಇಲ್ಲ. ಇನ್ನು ಸಂಜೆ ಆಗ್ತಾ ಆಗ್ತಾ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಸಹ ಅಷ್ಟೇ ಒಂದು ಕ್ಲಬ್ ಥರ ಇದೆ ಒಳಗಡೆ. ಅಲ್ಲಿ ಜಂಪಿಂಗ್ ಅಂಥೇಳಿ ಒಂದು ಇದಿದೆ. 300 ರುಪೀಸ್ ಏನೋ 30 ಮಿನಿಟ್ಸ್ ಏನೋ ಇದೆ. ಈ ಜುಲಾನು ಅಷ್ಟೇ ಇವಾಗ ಸ್ಟಾರ್ಟ್ ಆಯಿತು, ಆವಾಗ ಬಂದಿದ್ದಿದ್ದು.
ಸೊ ಇವಾಗ ನಾವು ರೈಲ್ ಪಟ್ರಿ ಮೇಲೆ ಪಾಸ್ ಮಾಡಿ ಹೋಗ್ತಾ ಇದ್ದೀವಿ. ಈ ಥರ ರೈಲ್ ಪಟ್ರಿ ಇದೆ, ಇದು ಒಂದು ರೌಂಡ್ ಹೋಗಿ ಬರುತ್ತೆ, 60 ರುಪೀಸ್ ಒಬ್ಬರಿಗೆ, ಆಯಿತಾ. ಅದಾದ ನಂತರ ನಾವು ಹೀಗೆ ಬಂದ್ವಿ. ಬಂದಿದ್ವಲ್ಲ ಅಂತೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಇದೊಂದು ನಮಗೆ ರಿಯಲಿ ಎಂಜಾಯ್ ಸಿಕ್ತು. ಇದು ಅಷ್ಟೇ 10 ಮಿನಿಟ್ಸಿಗೆ 100 ರುಪೀಸು. ನಾನು 150 ರುಪೀಸ್ ತೊಗೊಂಡೆ ಅಂತ ಹೇಳಿದ್ರೆ ನನ್ನ ಮಗನಿಗೆ ಒಂದು ಅವ್ನು ಮಾಡೋದು ಅಂದರೆ ಕಾಲು ಇಡೋದಕ್ಕೆ ಹೆದರ್ಕೊಳ್ತಾ ಅಂತ ಹೇಳ್ಬಿಟ್ಟು ಕಡಿಮೆ ಪ್ರೈಸ್ನ ತೊಗೊಂಡೆ. 150 ರುಪೀಸಿಗೆ 15 ಮಿನಿಟ್ಸು ಅಂತ ಹೇಳಿದ್ರೆ ನನಗೆ 10 ಮಿನಿಟ್ಸು, ಅವನಿಗೆ 5 ಮಿನಿಟ್ಸ್ ಅಂತ ಹೇಳ್ಬಿಟ್ಟು ನಾವು ತೊಗೊಂಡ್ವಿ. ಸೊ ಈ ಥರ ಒಂದು ಎಂಜಾಯ್ ಮಾಡಿದ್ವಿ. ಅವನು ಈ ಥರ ಹೊರಗಡೆ ಎಲ್ಲ ಆಟ ಆಡಲಿಕ್ಕೆ ತುಂಬ ಹೆದರ್ಕೊಳ್ತಾ, ಅಂದರೆ ಒಂದು ರೌಂಡ್ ಕಾರಲ್ಲಿ ಆಟ ಆಡ್ದ. ಅದಾದಮೇಲೆ ಈ ಥರ ನಾವೇನಾದರೂ ಅವನ ಜೊತೆಗಿದ್ದರೆ ಮಾತ್ರ ಅವನಲ್ಲಿ ಆಟ ಆಡ್ಲಿಕ್ಕೆ ಹೋಗ್ತಾನೆ. ಸೊ ಅದಾದ ನಂತರ ಆಚೆ ಕಡೆ ಎಲ್ಲ ಆಟದ ಇದಾದರೆ ಈ ಕಡೆ ಬಂದರೆ ನಿಮಗೆ ಫುಲ್ಲು ಫೋಟೋ ಶೂಟಿಂಗ್ ಸಿಗುತ್ತೆ. ಅಂದರೆ ಒಂದು ಸಾಧಾರಣ 6 o'clock ನಂತರ ಬಂದರೆ ಇದೆಲ್ಲ ಲೈಟಿಂಗ್ ಇದೆಯಲ್ಲ, ಈ ಎಲ್ಲ ಲೈಟಿಂಗ್ ಸ್ಟಾರ್ಟ್ ಚಾಲು ಇರುತ್ತೆ, ಓಪನ್ ಆಗಿರುತ್ತೆ. ಸೊ ಇದೆಲ್ಲ ನಿಮಗೆ ಫೋಟೋ ಕ್ಲಿಕ್ಕಿಂಗ್ ತುಂಬ ಇದೆ. ಎಲ್ಲ ಈ ಕಡೆಯಿಂದ ಇಷ್ಟು ನಿಮಗೆ ಫುಲ್ ಫೋಟೋ ಕ್ಲಿಕ್ಕಿಂಗ್ ಅಂದರೆ ಏನೋ ಹೊರಗಡೆ ಒಂದು ಪ್ರದೇಶಕ್ಕೆ ಹೋಗಿ ಬಂದಂಥ ಒಂದು ಫೋಟೋ ಕ್ಲಿಕ್ ಮಾಡ್ಕೊಳ್ಬೋದು. ಸೊ ನೋಡಿ ಈ ಥರ ತುಂಬ ಇದೆ. ಹೀಗೆ ನೀವು ಒಂದು ರೌಂಡ್ ಹೀಗೆ ಹೋಗಿ ಹಾಗೆ ಬಂದ್ರೂ 10 ರುಪೀಸಲ್ಲಿ ಎಲ್ಲದನ್ನೂ ತಿರುಗಿ ನೋಡ್ಕೊಂಡು ಬರ್ಬೋದು. ಅದಾದ ನಂತರ ಈ ಕಡೆ ಒಂದು ಕೆರೆ ಇದೆ, ಅಂದರೆ ಬೋಟಿಂಗಿನ ಒಂದು ಫೆಸಿಲಿಟಿ ಇದೆ. ಮತ್ತು ಡಕ್ಗಳಿವೆ, ಅಂದರೆ ಸ್ವಲ್ಪ ಹತ್ತಿರ ಹೋಗಿ ನಿಂತ್ಕೊಂಡ್ರೆ ಆಮೆಗಳೆಲ್ಲ ಕಾಣಿಸುತ್ತೆ. ಮೀನುಗಳೇನು ಅನ್ನಿಸ್ತಾ ಇಲ್ಲ, ಆಮೆಗೆ ಮತ್ತು ಡಕ್ಗಳನ್ನ ಬಾತುಕೋಳಿಗಳನ್ನು ನಾವು ಚೆನ್ನಾಗಿ ನೋಡಿದ್ವಿ. ಸೊ ಅದಾದ ನಂತರ ಬೋಟಿಂಗ್ ಇರುತ್ತೆ, 20 ಮಿನಿಟ್ಸ್ ಹೀಗೆ ಇರುತ್ತೆ. ಅಂದರೆ ಪರ್ ಪರ್ಸನ್ ಮೇಲೆ ಡಿಪೆಂಡು. ನೀವೇನಾದರೂ 4 ಜನ ಇದ್ದರೆ ಅಂತ ಹೇಳಿದ್ರೆ 4 ಜನ ಸಪ್ರೇಟಾಗಿ ಹೋಗ್ಬೋದು. ಇಲ್ಲ ಇಬ್ಬರು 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 ನೀವು ಆಗಿದ್ದರೆ ಇನ್ನೊಬ್ಬರು ಯಾರಾದರೂ ಜೊತೆ ಹೋಗಬೇಕು ಅನಿಸಿದರೆ ಬೇರೆಯವ್ರ ಜೊತೆಯೂ ಸಹ ನೀವು ಹೋಗ್ಬೋದು, ಡಿಪೆಂಡ್ ನಿಮ್ಮ ಮೇಲೆ ಆಗಿರುತ್ತೆ. ಅದಾದ ಮೇಲೆ ನಾವು ಹೀಗೆ ಟೈಮ್ ಪಾಸ್ ಮಾಡ್ಕೊಂಡ್ವಿ. ಟೈಮ್ ಪಾಸ್ ಮಾಡಿದ್ಮೇಲೆ ಒಂದು ಡಕ್ ಮೇಲ್ಗಡೆ ಬಂದು ನಿಂತ್ಕೊಂಡಿತ್ತಲ್ಲ, ಅದನ್ನೇ ನನ್ನ ಮಗ ನೋಡ್ತಾ ಇದ್ದ. ಸೊ ಅವರಲ್ಲಿ ಬೋಟಿಂಗ್ ಮಾಡ್ತಾಯಿದ್ರಲ್ಲ, ಹೀಗೆ ಒಂದು ರೌಂಡು ಹೋಗಿ ಬರ್ಬೋದು. ಆಲ್ಮೋಸ್ಟಾಗಿ ಇಲ್ಲಿ ಗಣಪತಿನ ವಿಸರ್ಜನೆ ಮಾಡ್ತಾರೆ ಈ ಕೆರೆಯಲ್ಲಿ. ಸೊ ಅದಾದ ನಂತರ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಔಟ್ ಹೊರಗಡೆ ಹೋಗಲಿಕ್ಕೆ ಎಕ್ಸಿಟಿಂಗ್ ಆಯಿತಾ. ಎಕ್ಸಿಟಿಂಗ್ ಆದಮೇಲೆ ಈ ಥರ ಒಂದು ಒಳ್ಳೆ ಒಂದು ಡ್ರಾಯಿಂಗ್ ಮಾಡಿದರು, ತುಂಬ ಚೆನ್ನಾಗಿತ್ತು, ಸೂಪರಾಗಿತ್ತು ಆಯಿತಾ. ಅದಾದಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಹೇಳಬೇಕು ಅಂತ ಹೇಳಿದ್ರೆ, ಇಲ್ಲಿ ನಿಮಗೆ ಪಾರ್ಕಿಂಗ್ ಫೆಸಿಲಿಟಿ ಇದೆ. ಪಾರ್ಕಿಂಗ್ ಫೆಸಿಲಿಟಿ ಹೇಗಂತ ಹೇಳಿದ್ರೆ, 2 ಗಂಟೆಗೆ 2 ವೀಲರ್ಸಿಗೆ 20 ರುಪೀಸ್ ಆದರೆ 4 ವೀಲರ್ಸಿಗೆ 60 ರುಪೀಸ್ ಆಗಿರುತ್ತೆ. ಸೊ ಏನಾದರೂ 2 ಗಂಟೆಗಿಂತ ಜಾಸ್ತಿ ಆಗಿದ್ದರೆ 60 ರುಪೀಸ್ ಇದ್ದದ್ದು ಮತ್ತು ಪ್ಲಸ್ 40 ರುಪೀಸ್ ಆಗುತ್ತೆ. ಅಂದರೆ ಪ್ಲಸ್ಸು 2 ಅವರ್ಸು ಮತ್ತು ನೀವು ಏನು ಎಕ್ಸ್ಟ್ರಾ ಟೈಮ್ ತೊಗೊಂಡಿದ್ರಲ್ಲ ಅದಕ್ಕೆ, ಅಂದರೆ 60 ಪ್ಲಸ್ 40 ಹೀಗಾಗತ್ತೆ. 2 ವೀಲರ್ಸ್ಗೂ ಸಹ ಸೇಮ್ ಆಗಿರುತ್ತೆ. ನಿಮ್ಮ ಗಾಡಿ ಪಾರ್ಕಿಂಗ್ ಇದ್ದರೆ ಮಾತ್ರ ಈ ಒಂದು ಮೆಸೇಜ್ ಆಯಿತಾ. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಖಾಲಿ ರಿಕ್ಷಾದು ಮತ್ತು ಟ್ರೈನ್ ಟಿಕೆಟು ಮತ್ತು ಎಂಟ್ರಿ ಟಿಕೆಟ್ ಮಾತ್ರ ಇಲ್ಲಿ ಪ್ಲಸ್ ಆಗಿ, ಮತ್ತೆಲ್ಲ ನಿಮ್ಮ ಮೇಲೆ ಡಿಪೆಂಡು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎನಿ ಟೈಮ್ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡ್ತಾರೆ. mumbai to karnataka ಚಾನಲ್ಗೆ ನಿಮ್ಮೆಲ್ಲರ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್. Thank you.